ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ಸುಮಾರು ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದು ಇದು ಮೂರನೇ ಬಾರಿ ನಾನು ಕಾಯಿ ಕಟ್ಟಿದ್ದೇನೆ. ಒಂದನೇ ಸಾರಿ ಅಂದರೆ ನಂದು ಎಮ್ ಎ ಇಂಗ್ಲೀಷು ಪಾಸ್ ಆಗಲಿ ಅಂತ ಕಟ್ಟಿದ್ದೆ, ಒಂದು ಹಂತದಲ್ಲಿ ಪಾಸಾಗಿದೆ. ಎರಡನೇ ಹಂತದಲ್ಲಿ ಅಂತಂದರೆ ಒಂದು ಗಂಡು ಮಗು ಬೇಕಂತ ಒಂದು ಆಸೆ ಇತ್ತು. ಅದು ಸಹಜವಾಗಿ ಒಂದು ತಿಂಗಳಲ್ಲಿ ಒಂದು ಅಂದರೆ ಒಂದು ತಿಂಗಳದ ಹಿಂದೆ ಅಂದರೆ ಜನವರಿ ಹದಿನೇಳನೇ ತಾರೀಕಿಗೆ ನಮ್ಮ ಮಿಸ್ಸಸ್ ಅವ್ರದ್ದು ಡೆಲಿವರಿ ಆಯಿತು, ಗಂಡು ಮಗು ಆಗಿದೆ. ಅದರಲ್ಲೂ ಕೂಡ ವಿಶೇಷತೆ ಏನಪ್ಪ ಅಂತಂದರೆ ಆ ಮಗು ಹೇಳ್ಬೇಕಂದ್ರೆ ಎಷ್ಟೋ ಒಂದು ಸ್ವಲ್ಪ ಹುಟ್ಟಬೇಕಾದ್ರೆ ಪಿಟ್ಸ್ ಆಗಿ ಸ್ವಲ್ಪ ಆರೋಗ್ಯದ ತೊಂದರೆ ಆಗಿ ಇತ್ತು. ಆದ್ರೆ ಇವಾಗೆಲ್ಲ ಒಂದು ರಾಘವೇಂದ್ರ ಸ್ವಾಮಿ ದಯದಿಂದ ಆ ಮಗು ಯಾವುದೇ ಥರದ್ದು ಆರೋಗ್ಯದ ತೊಂದರೆ ಇಲ್ಲದೇ ಇದೆ. ಆಮೇಲೆ ಇನ್ನೊಂದು, ಈಗ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಬೇಕಾದ್ರೆ ಆ ಗಂಡು ಮಗು ಅಂದರೆ ಯಾವುದೇ ಒಂದು ಮಗು ಬಾಯಿ ಮೇಲಾಗಿ ಹುಟ್ಟಿದ್ರೆ ಅವರು ಹೆರಿಗೆ ಮಾಡಿಸೋರು ಆ ಮಗುನ ಉಳಿಸೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಕಾರಣ ನಮ್ಮ ಮನೆಗೆ ಒಳ್ಳೇದಾಗತ್ತೆ, ಅವ್ರಿಗೆ ಏನೋ ಕೆಟ್ಟದಾಗುತ್ತೆ ಅನ್ನೋ ಒಂದು ದೃಷ್ಟಿಲಿ ಆ ಮಗುನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತೆ. ಸೊ ನಮ್ಮ ಮಿಸ್ಸಸ್ ಅವರು ತಾಯಿ ರೂಪದಲ್ಲಿ ರಾಘವೇಂದ್ರ ಸ್ವಾಮಿ ಬಂದ್ಬಿಟ್ಟು ಆ ಮಗುನ ಕಾಪಾಡಿದಾನೆ. ಇದು ಒಂದು ನಿಜಕ್ಕೂ ಅದ್ಭುತ. ಹಾಗಾಗಿ ನಾನು ಯಾವಾಗಲೂ ಕೂಡ ರಾಘವೇಂದ್ರ ಸ್ವಾಮಿ ಒಂದು ದೇವಸ್ಥಾನಕ್ಕೆ ಬಂದು ನಾನು ಸೇವೆ ಮಾಡ್ತಾನೆ ಇರ್ತೀನಿ. ಮುಂದೇನಾದರೂ ಕೂಡ ನಂದು ಏನೇ ಒಂದು ಆಸೆ ಇದ್ದರೂ ಕೂಡ ಖಂಡಿತವಾಗ್ಲೂ ನಾನು ಅದನ್ನು ಒಂದು ಆ ಸ್ವಾಮಿಗೇನೆ ಸ್ವಾಮಿಗೇನೆ ಬಿಟ್ಟು ನಾನು ಅದನ್ನ ಬೇಡ್ಕೊಳ್ತೀನಿ. ಅದನ್ನ ನೆರವೇ ನೆರೆಸ್ ನೆರವೇರಿಸ್ತಾರೆ ಅಂತ ನಾನು ಆಶಿಸ್ತೀನಿ.
ಸರ್, ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಾ?
ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳದಿಂದ ಬಂದಿದ್ದೇನೆ.
ಯಾರ್ಯಾರು ಬಂದಿದ್ದೀರಿ ಸರ್?
ನಾನು ಒಬ್ಬನೇ ಬಂದಿದ್ದೀನಿ. ಯಾವಾಗಲೂ ನಾನು ಒಬ್ಬನೇ ಬರ್ತೀನಿ, ಒಬ್ಬನೇ ಹೋಗ್ತೀನಿ. ಇಲ್ಲೆಲ್ಲ ಥರದ್ದು ಮೂಲಭೂತ ಸೌಕರ್ಯ ಇದೆ. ಮತ್ತೇನಪ್ಪ ಅಂದರೆ ದೇವಸ್ಥಾನದ ಸಿಬ್ಬಂದಿ ನಮ್ಮ ಕೈ ನಮಗೆ ಒಂದು ರೀತಿ ಎಲ್ಲ ರೀತಿ ಒಂದು ಅನುಕೂಲ ಮಾಡಿಕೊಡ್ತಾರೆ. ಯಾಕೆಂದರೆ ನಾವು ಕೂಡ ಆಂಧ್ರ ಆದ್ರಿಂದ ಈ ಒಂದು ಇಷ್ಟೊಂದು ಜನದಟ್ಟಣೆಯಲ್ಲಿ ನಾವು ಒಬ್ಬರೇ ಪ್ರದಕ್ಷಿಣೆ ಹಾಕಲಿಕ್ಕೆ ಆಗೋದೇ ಇಲ್ಲ. ಅವರೇ ಸ್ವತಃ ಗುರುಗಳೇ ಬಂದ್ಬಿಟ್ಟು ಏನು ಮಾಡ್ತಾರೆ, ನೀವು ನೋಡಪ್ಪ ಇವ್ರಿಗೆ ಒಂದು ಸ್ವಲ್ಪ ದೃಷ್ಟಿ ಇಲ್ಲ, ನೀವು ಯಾರು ಒಬ್ಬರು ಸಹಾಯ ಮಾಡ್ರಂತ ಅವರೇ ಕಳಿಸ್ಬಿಟ್ಟು ಸಹಾಯ ಮಾಡಿಸ್ತಾರೆ. ಹಾಗಾಗಿ ಅವರು ಒಂದು ಸಹಾಯದಿಂದ ನಾನು ಖಂಡಿತವಾಗ್ಲೂ ಇದು ಮೂರನೇ ಬಾರಿ ಕಾಯಿ ಕಟ್ಟಿದ್ದೀನಿ. ಇದರಲ್ಲೂ ಕೂಡ ಯಶಸ್ಸಾಗುತ್ತಂತ ನಂಬ ನಂಬಿದ್ದೀನಿ.
ಹ್ಞೂ
ನೀವು ಯಾವ ಊರಿಂದ ಬಂದಿರೋದು?
ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳದಿಂದ ನಾನು ಬಂದಿದ್ದೇನೆ.
ಓಕೆ.
ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿ ಬರ್ತಾ ಇದ್ದೇನೆ.
ಹ್ಞೂ ಹ್ಞೂ
ಹದಿನೆಂಟು ಹತ್ತೊಂಬತ್ತು ಹೆಚ್ಚು ಕಡಿಮೆ ಬಂದು ಆಮೇಲೆ ಒಂಬತ್ತು ಬಾರಿ ದೀಪ ಹಚ್ಚಿ ಒಂಬತ್ತು ವಾರ ದೀಪ ಹಚ್ಚಿದೆ.
ಹ್ಞೂ ಹ್ಞೂ
ಆಮೇಲೆ ಅವರು ಇಷ್ಟಿಷ್ಟು ವಾರ ಅಂತ ಹೇಳಿದಾಗ ಅಷ್ಟಿಷ್ಟು ವಾರ ನನ್ನ ಒಂದು ಏನು ಸಮಸ್ಯೆ ಇತ್ತಲ್ಲ ಅದ್ರ ಪ್ರಕಾರನೇ ನಾನು ಕಾಯಿ ಕಟ್ತಾ ಬಂದಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಈಗ ಮೊದಲು ಹದಿನಾರು ವಾರ ಹೇಳಿದ್ರು, ಅದಕ್ಕೆ ಕಟ್ಟಿದ್ದೆ.
ಹ್ಞೂ
ಈಗ ಆಮೇಲೆ ಇಪ್ಪತ್ತೊಂದು ವಾರ ಹೇಳಿದ್ರು.
ಹ್ಞೂ
ಅಂದರೆ ಈಗ ಯಾಕೆಂದರೆ ಹದಿನಾರು ವಾರ ಅಂದರೆ ಎಮ್ ಎ ಇಂಗ್ಲೀಷ್ ಪಾಸ್ ಆಗಬೇಕಾಗಿತ್ತು.
ಎಮ್ ಎ ಮಾಡಿದ್ದೀರಾ ನೀವು?
ಹೌದೌದೌದು ಹೌದು,
ಹೌದಾ? ಸೂಪರ್. ಎಲ್ಲಿ, ಯಾವುದು, ಏನು?
ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ.
ಧಾರವಾಡದಲ್ಲಿ ಎಮ್ ಎ ಮಾಡಿದ್ದೀರಿ.
ಹೌದೌದು.
ಓಕೆ, ಫ್ಯಾಮಿಲಿನಾ?
ಹಾಂ, ಫ್ಯಾಮಿಲಿ ಇದ್ದಾರೆ.
ಹಾಂ.
ಅಂದರೆ ಈಗ ಹೋದ ಸಾರಿ.
ನಿಮಗೆ ಇವಾಗ ಎಜುಕೇಷನ್ ಹೇಳಿದ್ರಲ್ಲ, ಈಗ ಈಗ ಹೇಳ್ಬಾರ್ದು ಬಟ್ ಅಂದರು ಅಂತ ಹೇಳ್ತಾರೆ.
ಹಾಂ, ಹೌದು
ಯಾವ ಥರ ನೀವು ಆ ಥರ ಎಜುಕೇಷನ್ ಎಲ್ಲ ಇವಾಗ ಕಣ್ಣಿಲ್ದ ಇರೋರೇ ಇಷ್ಟು ಓದಲ್ಲ ಅಲ್ವಾ?
ಹೌದು.
ಯಾವ ಥರ ಇದು ಮಾಡ್ತೀರಿ ನೀವು?
ಹ್ಞೂ ನಮಗೆ ಬ್ರೈಲ್ ಮುಖಾಂತರ ನಾವು ಓದ್ತೇವೆ, ಬರಿತೇವೆ.
ಹ್ಞೂ ಹ್ಞೂ
ಹಾಗಾಗಿ ಯಾಕಂದರೆ ಇನ್ನೊಂದು ಏನಾಗುತ್ತೆ ಅಂದರೆ, ಅಂದರೂ ಮುಖ್ಯವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶಿಕ್ಷಣ ಪಡ್ಕೊಂಡ್ರೆ, ಶಿಕ್ಷಣ ಅಥವಾ ಯಾವುದೇ ಒಂದು ಕೌಶಲ್ಯ ತರಬೇತಿ ಪಡ್ಕೊಂಡ್ರೆ ಖಂಡಿತವಾಗ್ಲೂ ಜೀವನ ಮಾಡಲಿಕ್ಕೆ ಆಗತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಈಗ ಸಾಮಾನ್ಯ ವ್ಯಕ್ತಿಗಳು ಒಂದು ವೇಳೆ ಅವರು ಕೂಡ ಎಲ್ಲದರಲ್ಲೂ ಕೌಶಲ್ಯ ಹೊಂದಬೇಕು, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಞೂ
ಅವರು ಒಂದು ವೇಳೆ ಹೊಂದಿದೆ ಹೋದ್ರೂ ಕೂಡ ಸಣ್ಣ ಪುಟ್ಟ ಕೆಲಸನಾದರೂ ಮಾಡಿ ಬದುಕೋದಕ್ಕೆ ಒಂದು ಸಾಧ್ಯ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲದೆ ಈಗ ಅಂಗವಿಕಲರಿಗೆ ನಾನು ಈ ಕೆಲಸ ಮಾಡ್ತಂದ್ರೂ ಕೂಡ ಕೆಲಸ ಕೊಡೋರು ಯಾರು ಇರ ಇರಲ್ ಇರಲ್ಲ ಮುಖ್ಯವಾಗಿ.
ಹೌದು. ಹಾಂ
ಹಾಗಾಗಿ ಸಾಧ್ಯ ಆದಷ್ಟು ಏನಪ್ಪ ನಮ್ಮ ಕೌಶಲ್ಯನ ಅಭಿವೃದ್ಧಿ ಮಾಡಿಕೊಂಡು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಂಡು ನಾವೇನು ಮಾಡಬೇಕು ಒಂದು.
ಹ್ಞೂ ಹ್ಞೂ ಅಂದರೆ ನಿಮಗೆ ಎಜುಕೇಷನ್ನು ಅಂತ ನಿಮಗೆ ಅಂತ ಸಪ್ರೇಟ್ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಸಾಮಾನ್ಯ ಒಂದು ಪಠ್ಯಕ್ರಮನೇ ಇರುತ್ತೆ.
ಹಾಂ ಹಾಂ
ಆದರೆ ಓದೋದು ಬರೆಯೋದು ಮಾತ್ರ ಬ್ರೈಲ್ ಇದೆ ಅಷ್ಟು ಬಿಟ್ಟರೆ ನಿಮಗೆ ಯಾವುದು ಒಂದು ಪಠ್ಯಕ್ರಮ ಇರುತ್ತಲ್ಲ ಅದೇ ಥರ ಸಾಮಾನ್ಯ ಜನರಿಗೆ ಏನು ಪಾಠ ಇರುತ್ತೆ ನಮಗೂ ಅದೇ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ವ್ಯತ್ಯಾಸ ಏನೂ ಇರೋದಿಲ್ಲ.
ಹ್ಞೂ
ಅಂದರೆ ಪ ಮಾಮೂಲಿ ಪರೀಕ್ಷೆಯಲ್ಲಿ ಒಬ್ಬರು ಸಹಾಯಕರಂತ ಇರ್ತಾರೆ.
ಹ್ಞೂ
ನಾವು ಹೇಳಿದ ಮೇಲೆ ಅವರು ಬರೀತಾರೆ ಉತ್ತರನ.
ಹ್ಞೂ ಹ್ಞೂ
ಅವ್ರು ಪ್ರಶ್ನೆ ಓದಿ ಹೇಳ್ತಾರೆ, ನಾವು ಅದಕ್ಕೆ ಉತ್ತರ ಹೇಳ್ತೇವೆ, ಅದನ್ನು ಬರೀತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಯಾವುದೇ ಥರದ್ದು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಅದೇ ಈಗಿನ ಇದರಲ್ಲಿ ಎಜುಕೇಷನ್ನು ಚೆನ್ನಾಗಿರೋರೇ ಓದಲ್ಲ, ಇದು ಮಾಡಲ್ಲ.
ಹ್ಞೂ
ಬಟ್ ನೀವು ಎಮ್ ಎ ಮಾಡಿದಿರಲ್ಲ, ನನಗೆ ತುಂಬ ಇದಾಗತ್ತೆ, ಇಷ್ಟ ಆಗತ್ತೆ.
ಯಾಕೆಂದರೆ ನೋಡಿ, ಹೇಳಿದ್ದೀನಲ್ಲ, ಎಲ್ಲರೂ ಕೂಡ ಪ್ರತಿಯೊಬ್ಬ ಮನುಷ್ಯನು ಸ್ವಾಭಿಮಾನದಿಂದ ಮತ್ತು ಗೌರವದಿಂದ ಬದುಕಬೇಕಂತ ಆಸೆ ಪಡ್ತಾನೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಸ್ವಾಭಿಮಾನ ಮತ್ತು ಗೌರವದಿಂದ ಬದುಕಬೇಕಂದ್ರೆ ಶಿಕ್ಷಣ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಒಂದು ಶಿಕ್ಷಣ ಮಾ ನಮ್ಮ ಒಂದು ಶಿಕ್ಷಣಕ್ಕೆ ತಕ್ಕಂಗೆ ಒಂದು ಕೆಲಸ ಸಿಕ್ಕರೆ ಅದಕ್ಕೊಂದು ಖಂಡಿತವಾಗ್ಲೂ ಗೌರವ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಅದಕ್ಕೆ ಸ್ವಲ್ಪ ಗೌರವ ಕಡಿಮೆ.
ಹೌದು.
ಹಾಗಾಗಿ ಸಾಧ್ಯ ಆದಷ್ಟು ನಾವು ಏನು ಒಂದು ಕೆಲಸ ಹುಡ್ಕೊಂಡು ನಾವು ಒಂದು ಗೌರವದಿಂದ ಬದುಕಬೇಕಪ್ಪ ಅಂತ ಆಸೆ ಪಡೋದ್ರಿಂದ ನಮ್ಮ ಪ್ರಯತ್ನ ನಾವು ಮಾಡಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಅದು ದೇವ್ರ ದಯೆ ಅಷ್ಟೆ.
ಇವಾಗ ಫ್ಯಾಮಿಲಿ ಮ್ಯಾನ್ ಅಂತೀರಿ, ಊರು ಎಲ್ಲಿದ್ದಾರೆ ಫ್ಯಾಮಿಲಿ ಎಲ್ಲ ನಿಮಗೆ?
ಅವರು ನಮ್ಮೂರಲ್ಲೇ ಯಲಬುರ್ಗಾ ತಾಲೂಕು ಮುಧೋಳದಲ್ಲೇ ಇರ್ತಾರೆ.
ಹ್ಞೂ
ಈಗ ಒಂದು ತಿಂಗಳದ ಹಿಂದೆ ನಮ್ಮ ಮಿಸ್ಸಸ್ಗೆ ಡೆಲಿವರಿ ಆಯಿತು.
ಹ್ಞೂ
ನಾನು ಇಲ್ಲೇ ಬಂದು ಕಾಯಿ ಕಟ್ಟಿದ್ದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲೇ, ಗಂಡು ಮಗು ಆಗಲಿ ಅಂತ.
ಹ್ಞೂ ಹ್ಞೂ
ಇಪ್ಪತ್ತೊಂದು ವಾರ ಸೇವೆ ಮಾಡಿ ಅಂತ ಹೇಳಿದರು.
ಹ್ಞೂ
ಇಪ್ಪತ್ತೊಂದು ವಾರ ಸೇವೆ ಮಾಡಿರ್ ಮಾಡಿದೆ ಮಾಡಿದ್ದೆ. ಆ ಒಂದು ಪ್ರತಿಫಲವಾಗಿ ನನಗೆ ಒಂದು ಗಂಡು ಮಗು ಆಗಿದೆ.
ಹ್ಞೂ ಹ್ಞೂ ಓಕೆ. ಇವಾಗ ನೀವು ಓದಿ ಎಲ್ಲ ಆಯಿತು, ಯಾವ ಜಾಬ್ ಸಿಗ್ಬೋದು ನಿಮಗೆ?
ನನ್ನ ಅಂದರೆ ನಾನು ಪ್ರೊಫೆಷ್ನಲಾಗಿ ಮೊದಲಿಂದನೇ ಟೀಚರೇ, ಎರಡು ಸಾವಿರದ ಎರಡರಿಂದನೂ.
ಹ್ಞೂ
ನಾನು ಈಗ ಇತ್ತೀಚೆಗೆ ಸ್ವಲ್ಪ ಏನಪ್ಪ ಕೆಲಸ ಇಲ್ಲ, ನಿಜ ಒಪ್ತೀನಿ.
ಹ್ಞೂ
ಕೆಲಸ ಇಲ್ಲ ಅಂತಂದರೆ ಕಾರಣ ಏನು, ಅಲ್ಲಿ ಇವತ್ತು ಎನ್ ಜಿ ಒದಲ್ಲಿ ಏನು ಮಾಡ್ತಾರೆ, ನೀವು ಹೊಸ ಅಡ್ಮಿಷನ್ ತರಲೇಬೇಕು, ತಂದರೆ ಮಾತ್ರ ಕೆಲ್ಸಕ್ಕೆ ಬನ್ನಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಾನು ಸ್ಟೂಡೆಂಟ್ಸ್ನ ನ್ಯೂ ಅಡ್ಮಿಷನ್ ಹುಡುಕಿದೆ, ಸಿಗಲಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಈ ವರ್ಷ ಕೆಲಸ ನನಗಿಲ್ಲ.
ಹ್ಞೂ
ಆದರೆ ಮುಂದೆನಾದ್ರೂ ಒಂದು ಬೇರೆ ಶಾಲೆಯಲ್ಲಿ ಕೆಲಸ ಮಾಡೇ ಮಾಡ್ತೀನಿ.
ಹ್ಞೂ
ಹಾಗಾಗಿ ಅದಾದಮೇಲೆ ನಂದು ಒಂದು ಆಸೆ ಏನಿದೆ, ಒಂದು ಕಾಲೇಜಲ್ಲಿ ಇಂಗ್ಲೀಷು ಲೆಕ್ಚರರ್ ಆಗಬೇಕು ಅನ್ನೋದು ಒಂದು ಆಸೆ ಇದೆ ನನಗೆ.
ಹ್ಞೂ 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 ಇವಾಗ ನೀವು ಈ ಥರ ಯಾವಾಗ ನಿಮಗೆ ಚಿಕ್ಕ ವಯಸ್ಸಿಂದನೇ ಈ ಥರ ಕಣ್ಣು ಕಾಣದೇ ಇತ್ತಾ?
ಹೌದೌದು, ಚಿಕ್ಕ ವಯಸ್ಸಿಂದನೇ, ಅಂದರೆ ಹುಟ್ಟಿ ಹುಟ್ಟಿದಾಗಿಂದ ಹಿಡಿದು ಇಲ್ಲಿವರೆಗೂ ಇಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಬೈ ಬರ್ತ್ ಅಂತ ಹೇಳ್ತಾರಲ್ಲ, ಆವಾಗಿಂದ ಇಲ್ಲ.
ಹಾಂ ಹಾಂ ಓಕೆ. ಆದರೆ ಇವಾಗ ನಿಮ್ಗೇನಾರ ಸ್ವಲ್ಪ ಕಾಣುತ್ತಾ ಹೋಗೋಕ್ಕೆ ಬರೋಕ್ಕೆ?
ಇಲ್ಲ ಇಲ್ಲ ಇಲ್ಲ, ಹ್ಞೂ ಹ್ಞೂ ಇಲ್ಲ.
ಒಂಚೂರು ಕಾಣಲ್ಲ. ಹಾಂ ಹಾಂ. ಮತ್ತು ಯಾವ ಥರ ಎಲ್ಲ ನೀವು ಇದು ಮಾಡೋದು?
ಇಲ್ಲಿ ಕೈಯಲ್ಲಿ ಕೋಲು ಇರೋದ್ರಿಂದ ನಾವೇನು ಮಾಡ್ತೀವಿ, ಈ ಥರ ಎಡಗಡೆ ಬಲಗಡೆ ಹಿಂಗೆ ಹಾಕ್ಕೊಂಡು ಹೋದಾಗ ಮುಂದೆ ಏನು ಈ ಕಡೆ ಉದಾಹರಣೆಗೆ ಇಲ್ಲಿ ಏನೋ ಚರಂಡಿ ಇದ್ದರೆ ಒಂದು ಸ್ವಲ್ಪ ಒಳಗಡೆ ಹೋಗುತ್ತೆ, ಅಥವಾ ರಸ್ತೆ ಇದ್ದರೆ ಶಬ್ದ ಬೇರೆ ಥರ ಬರುತ್ತೆ, ಮಣ್ಣಿನ ದಾರಿ ಇದ್ದರೆ ಒಂದು ಸ್ವಲ್ಪ ಶಬ್ದ ಬೇರೆ ಥರ ಬರುತ್ತೆ, ಅದ್ರ ಮುಖಾಂತರ ಹೋಗ್ತೀವಿ.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ, ಈ ಸಾಮಾನ್ಯ ಜನರ ಸಹಕಾರನೂ ಕೂಡ ಮತ್ತು ನಮ್ಗೆ ದಾರಿ ಗೊತ್ತಾಗಲಿಲ್ಲ ಅಂದರೆ ಎಡಗಡೆ ಬಲಗಡೆ ಅಂತ ಕೇಳ್ತೀವಿ, ಅಥವಾ ದಾರಿ ತೋರಿಸ್ರಪ್ಪ ಅಂತ ಕೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮುಖಾಂತರ ನಮ್ಮ ಪ್ರಯತ್ನ ಮತ್ತು ಸಾಮಾನ್ಯ ಜನರ ಸಹಕಾರದಿಂದ ಜೀವನ ಮಾಡ್ತೀವಿ.
ಓಕೆ. ಅಂದರೆ ಇವಾಗ ನೀವು ಜೀವನಕ್ಕೆ ಏನು ಆಧಾರ?
ಜೀವನಕ್ಕೆ ಸದ್ಯಕ್ಕಂತೂ ಈಗ ಆಧಾರ ಅಂತೂ ಏನಿಲ್ಲ, ಕೆಲಸ ಸಿಗೋವರೆಗೂ ಆಧಾರ ಇಲ್ಲ.
ಹಾಂ ಹಾಂ ಹಾಂ.
ಒಂದು ರಾಘವೇಂದ್ರ ಸ್ವಾಮಿ ಒಂದು ಕೃಪೆಯಿಂದ ಕೆಲಸ ಸಿಕ್ಕಿದ್ರೆ ನಮಗೆ ಅದು ಒಂದು ಆಧಾರ ಆಗುತ್ತೆ. ಅಷ್ಟು ಬಿಟ್ಟರೆ ಈ ಸದ್ಯಕ್ಕೇನು ಆಧಾರ ಅಂತೂ ಇಲ್ಲ.
ಓಕೆ. ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ಕಳಕಪ್ಪ ಅಂತ.
ಲಕ್ಕಪ್ಪ ಅಂತ.
ಹ್ಞೂ
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ನಮ್ಮ ಕಡೆಯಿಂದ ಏನಾರ ನಮ್ಮ ಚಾನಲ್ ನೋಡಿ ನಿಮ್ಗೆ ಏನಾರ ಎಲ್ಪ್ ಮಾಡೋರು ಮಾಡ್ಬೋದು ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ.
ಹ್ಞೂ ಓಕೆ ಓಕೆ ನೋಡಿ ನೋಡಿ ನನ್ನ mobile number nine four eight three seven six eight nine five two nine four eight three seven six eight nine five two ಇದು ನನ್ನ ಮೊಬೈಲ್ ನಂಬರು.
ನಿಮ್ಮ ನಂಬರು, ಅಡ್ರೆಸ್ ಎಲ್ಲ ಹೇಳಿ ದಯವಿಟ್ಟು.
ನನ್ನ ಅಡ್ರೆಸ್ ಬಂದ್ಬಿಟ್ಟು ಕಳಕಪ್ಪ ಅಂದಪ್ಪ ಕಳಕಪ್ಪ ಅಂದಪ್ಪ ದೇವಕ್ಕಿ, ಕೊಪ್ಪಳ ಡಿಸ್ಟ್ರಿಕ್ಟು. ಅಲ್ಲಿ ಅಂದರೆ ಕಳಕಪ್ಪ ಅಂದಪ್ಪ ದೇವಕ್ಕಿ ಬ್ರ್ಯಾಕೆಟಲ್ಲಿ ವಜ್ಜಲ್ ಅಂತ ಹಾಕಬೇಕಾಗತ್ತೆ.
ಹ್ಞೂ
ಯಾಕಂದರೆ ದೇವಕ್ಕಿ ಅನ್ನೋರು ತುಂಬ ಜನ ಇರೋದ್ರಿಂದ ನಮ್ಮೂರಲ್ಲಿ ವಜ್ಜಲ್ ಅಂತ ಬ್ರ್ಯಾಕೆಟಲ್ಲಿ ಹಾಕಿದ್ರೆ ನಮಗೆ ಅದು ಒಂದು ಐಡೆಂಟಿಫಿಕೇಷನ್ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಕಳಕಪ್ಪ ಅಂದಪ್ಪ ದೇವಕ್ಕಿ ಬ್ರ್ಯಾಕೆಟಲ್ಲಿ ವಜ್ಜಲು, ಕೊಪ್ಪಳ ಜಿಲ್ಲೆ, ಯಲಬುರ್ಗಾ ತಾಲೂಕು, ಗ್ರಾಮ ಮುಧೋಳು.
ಹ್ಞೂ ಹ್ಞೂ
ಬಟ್ ಪಿನ್ ಕೋಡ್ ನನಗೆ ಅಷ್ಟು ಗೊತ್ತಿಲ್ಲ, ಅಂದರೆ ಮರ್ತೋಗಿದ್ದೀನಿ ಪಿನ್ ಕೋಡು.
ಓಕೆ ಬ ಪರವಾಗಿಲ್ಲ ಪರ
ಹಾಗಾಗಿ ಇದು ಅಂತೂ ಡೀಟೇಲ್ ಹೇಳಿದ್ದೀನಿ.
ಹ್ಞೂ ಸರಿ, ಓಕೆ ಸರ್, thank you ನಿಮ್ಮ ಮಾಹಿತಿ ಕೊಟ್ಟಿದ್ದಕ್ಕೆ. ನಮ್ಮ ಚಾನಲ್ ನೋಡಿ ದಯವಿಟ್ಟು ಸ್ನೇಹಿತರೆ, ಯಾರೇ ಆದರೂ ಇವ್ರಿಗೆ ಏನೋ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಆ ಮೊಬೈಲ್ ನಂಬರ್ಗೆ ನಿಮ್ಮ ಗೂಗಲ್ ಪೇ, ಫೋನ್ಪೇಯಿಂದ ನಿಮ್ಮಲ್ಲಿ ಆದಷ್ಟು ಅವ್ರಿಗೆ ಸಹಾಯ ಮಾಡಿ ಅಂತ ನಾನು ವಿಡಿಯೋ ಮುಖಾಂತರ ಕೇಳ್ಕೊತೀನಿ.
ಒಳ್ಳೆಯದಾಗಲಿ.
Thank you so much.